Hello guys, welcome back my YouTube channel Bhanupriya creation. YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿನ ವೀಡಿಯೋಸಲ್ಲಿ ನಾನು ಫ್ರೆಂಡ್ ನಿಮಗೆ ಕುಂಬಳಕಾಯಿ ದೋಸೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಂಗೆ ಎಲ್ಲ ಎಂಡ್ ತನಕ ನೋಡಿ ಫ್ರೆಂಡ್. ಮೊದಲಿಗೆ ಫ್ರೆಂಡ್, ನಾನಿಲ್ಲಿ ಅಗಲವಾದ ಪಾತ್ರೆಯನ್ನು ತಗೊಂಡಿದ್ದೀನಿ. ಯಾಕೆ ಅಂದರೆ ಹಿಟ್ಟನ್ನು ಕಲಸೋಕೆ ನಮಗೆ ಸುಲಭವಾಗುತ್ತೆ ಅಂತ ಫ್ರೆಂಡ್. ಸೊ ಈ ಬೌಲಲ್ಲಿ ನಾನಿಲ್ಲಿ ಇವತ್ತು ಒಂದು ಬೌಲ್ ಅಷ್ಟೇ ನಾನು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಫ್ರೆಂಡ್ ಒಂದು ಚಿಟಿಕೆಯಷ್ಟು ಸೋಡಾ ಫ್ರೆಂಡ್. ದಿಢೀರ್ನೆ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ಸೋಡಾನ ಬಳಸ್ತಾ ಇದ್ದೀನಿ. ಸೊ ನೆಕ್ಸ್ಟು ಫ್ರೆಂಡ್, ನಾನಿಲ್ಲಿ ಕುಂಬಳಕಾಯಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಗೋಧಿ ಹಿಟ್ಟಿಗೆ ನಾನು ಹಾಕ್ತಾಯಿದ್ದೀನಿ. ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಗೋಧಿ ಚಪಾತಿ ಥರನೇ ಇರುತ್ತೆ, ಬಟ್ ಸ್ವಲ್ಪ ಫ್ಲೇವರ್ ಚೇಂಜ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಮಕ್ಳಿಗೆ ಮಾಡಿಕೊಡಿ, ಚೆನ್ನಾಗಿ ಇಷ್ಟ ಆಗುತ್ತೆ. ಫ್ರೆಂಡ್, ನೀವು ಸಾಲ್ಟನ್ನ ಬೇಕಿದ್ದರೆ ದಪ್ಪ ಹರಳುಪ್ಪಾದರೂ ಹಾಕ್ಕೊಳ್ಳಿ ಅಥವಾ ಸಣ್ಣ ಹರಳುಪ್ಪಾದರೂ ಹಾಕ್ಕೊಳ್ಳಿ, your choice. ನೀರು ಹಾಕಿ ಕಲಸೋದ್ರಿಂದ ಅದು ಕರ್ಗೋಗುತ್ತೆ. ನಾನಿಲ್ಲಿ ದಪ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಫ್ರೆಂಡ್, ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಮಕ್ಕಳಿಗೆ ಯೂಸ್ ಮಾಡಿಕೊಡೋದ್ರಿಂದ ನಾನಿಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕೋ ಟೈಮಲ್ಲಿ ನನ್ನ ಮಗಳು ನೋಡಿಬಿಟ್ಟು ಅಮ್ಮ ಮೆಣಸಿನ್ಕಾಯಿ ತೆಗೆದ್ಬಿಡಮ್ಮ ಅಂತ ಇದ್ಲು. ಮಕ್ಕಳು ತಿನ್ನಲ್ಲ ಅಂದರೆ ಬೇಕಿದ್ದರೆ ಅದನ್ನು ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಮಕ್ಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಖಾರನ ಜಾಸ್ತಿ ಆ್ಯಡ್ ಮಾಡಿ ಊಟದಲ್ಲಿ ಮಾಡಿಕೊಡ್ಬೇಡಿ ಫ್ರೆಂಡ್. ಸ್ವಲ್ಪ ಸಿಹಿ ಆಗಿದ್ರೂ ಪರವಾಗಿಲ್ಲ, ಅವ್ರು ಕೇಳ್ದಂಗೆ ಊಟನ ಮಾಡಿಕೊಡಿ. ನಾನಿಲ್ಲಿ ಅದನ್ನು ಚಾಕು ಸಹಾಯದಿಂದ ಒಂದು ಮೆಣಸಿನ್ಕಾಯಿನ, ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡೆ. ನಂತರ ಫ್ರೆಂಡ್, ನಾನಿಲ್ಲಿ ನೀರನ್ನ ಆ್ಯಡ್ ಮಾಡಿಲ್ಲ. ಫಸ್ಟು ಇದನ್ನು ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆ ಏನು ನಾವು ತುರಿದು ಹಾಕ್ಕೊಂಡಿರ್ತೀವೋ ಕುಂಬಳಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನೀವು ನೀರನ್ನ ಅಳತೆನ ಮಾಡಿಕೊಂಡು ಆಮೇಲೆ ಹಾಕ್ಕೊಳ್ಳಿ. ಕುಂಬಳಕಾಯಿನಲ್ಲೇ ನೀರು ಬಿಟ್ಕೊಳ್ಳೋ ಚಾನ್ಸಸ್ ತುಂಬ ಇರೋದ್ರಿಂದ ಹಿಟ್ಟು ತೆಳ್ಳಗಾಗೋ ಬಿಡುತ್ತೆ. ಆದ್ದರಿಂದ ನೀವು ಫಸ್ಟು ಈ ಥರ ಚೆನ್ನಾಗಿ ಕೈನಲ್ಲಿ ಹರಡ್ಕೊಂಡು ಕಲಿಸ್ಕೊಂಡು ನಂತರ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಕಲಸಿದ ನಂತರ ಫ್ರೆಂಡ್ ನೀವಿಲ್ಲಿ ಸಾಂಬಾರು ಎಣ್ಣೆನ ಸ್ವಲ್ಪ ಹಾಕಿ ಕಲಸಿ ಒಂದು 10 ನಿಮಿಷ ಮುಚ್ಚಿ ಇಡಿ ಫ್ರೆಂಡ್. ಆ ನಂತರ ನೀವು ಲಟ್ಟಣಿಗೆಲಿ ಲಟ್ಟಿಸ್ಕೊಂಡು ಚಪಾತಿನ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ತುಪ್ಪದ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ಬಿಸಿ ಬಿಸಿ ಇದರಲ್ಲಿ ಈ ಕುಂಬಳಕಾಯಿ ಚಪಾತಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಡಿಫ್ರೆಂಟಾಗಿರುತ್ತೆ ಟೇಸ್ಟು ಕೂಡ. ಮನೇಲಿ ಒಂದು ಸಲ ಮಕ್ಕಳಿಗೆ ಈ ಥರ ಟಿಫನ್ ಬಾಕ್ಸ್ಗೆ ಅಥವಾ ಲಂಚ್ಗೆ ಟ್ರೈ ಮಾಡಿಕೊಡಿ ಫ್ರೆಂಡ್.
ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹೋಗಿಬಿಟ್ಟು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಇನ್ಮೇಲೆ ನಾನು ಸ್ವಲ್ಪ ಟಿಪ್ಸ್ ವೀಡಿಯೋಸ್ಗಳನ್ನ ಹಾಕೋಣ ಅಂದ್ಕೊಂಡಿದ್ದೀನಿ. ನಾನು ಹೋದ ವೀಡಿಯೋದಲ್ಲಿ ಟಿಪ್ಸ್ ವೀಡಿಯೋ ಕೂಡ ಹಾಕಿದ್ದೀನಿ, ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ ಫ್ರೆಂಡ್, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಚೆನ್ನಾಗಿ ಕಲಿಸ್ಬಿಟ್ಟು ಫ್ರೆಂಡ್ ನಾನಿಲ್ಲಿ ಇದನ್ನು ಕಲಸಿದ ನಂತರ ಫ್ರೆಂಡ್ ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡು ಕಲಸಿಟ್ಟೆ ಫ್ರೆಂಡ್. ನಾನಿಲ್ಲಿ ಫ್ರೆಂಡ್ ಒಂದು 5 ಚಪಾತಿ ಆಗುವಷ್ಟು ಹಿಟ್ಟನ್ನ ಕಲಸಿದ್ದೀನಿ. ಒಂದು ಬೌಲ್ನ ಸಹಾಯದಿಂದ ಅಳತೆ ಪ್ರಕಾರ ತಗೊಂಡು ಕಲಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ, ನನ್ನ ಮಕ್ಕಳು ನಾನಿರೋದ್ರಿಂದ ನನಗೆ 2 ಚಪಾತಿ, ನನ್ನ ಮಕ್ಳಿಗೆ ಒಂದೊಂದು ಚಪಾತಿ ಆದರೆ ಇನ್ನೂ ಒಂದು ಮಿಕ್ಕುತ್ತೆ, ಸಾಕು ಫ್ರೆಂಡ್ ಇಷ್ಟೆ. ನೀವು ಬೇಕಿದ್ದರೆ ಅಳತೆ ಪ್ರಮಾಣನ ಜಾಸ್ತಿ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹಸಿಟ್ಟನ್ನ ಜಾಸ್ತಿ ಮಾಡಿಕೊಂಡು ತುಂಬ ಜನಕ್ಕೂ ಕೂಡ ಮಾಡ್ಕೋಬಹುದು. ಈ ಥರ ಕಲಸಿದ ನಂತರ ಫ್ರೆಂಡ್ ನಾನಿಲ್ಲಿ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ನಿಮಗೇನಾದರೂ ಕುತ್ಕೊಂಡು ಲಟ್ಸೋಕ್ಕಾಗಲ್ಲ ಅನ್ನೋದಾದರೆ ನೀವು ಸೆಲ್ಫ್ ಮೇಲೇ, ಸೆಲ್ಫ್ ಎಲ್ಲರ ಮನೇಲೂ ಅಡುಗೆ ಮನೇಲಿ ಇರುತ್ತೆ, ಅದನ್ನು ಸ್ವಲ್ಪ ಒರೆಸ್ಬಿಡಿ. ಒರೆಸಿದ ನಂತರ ಫ್ರೆಂಡ್ ಅದಕ್ಕೇ ನೀವು ಚಪಾತಿ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಕೊಂಡು ಅಲ್ಲೇ ಲಟ್ಟಿಸ್ತಾ ಹಾಗೇ ಸ್ಟವ್ನ ಆನ್ ಮಾಡಿಕೊಂಡು ನೀವು ಬೇಕಿದ್ದರೆ ಸುಟ್ಕೋಬಹುದು ಫ್ರೆಂಡ್. ತುಂಬಾ ಈಸಿ ಆಗುತ್ತೆ, ಬೆನ್ನು ಕೂಡ ನೋವಯ್ಯಲ್ಲ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ ಫ್ರೆಂಡ್. ನಾನಿವತ್ತು ಇದೇ ಥರ ಟಿಪ್ಸ್ನ ಫಾಲೋ ಮಾಡಿದೆ. ನಾನಿಲ್ಲಿ 15 ನಿಮಿಷ ಇಟ್ಟಿದ ನಂತರ ಫ್ರೆಂಡ್ ಈಗಾಗಿದೆ ಹಿಟ್ಟು ಫ್ರೆಂಡ್. ಇವಾಗ ನಾನಿಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಉಂಡೆನಾಗಿ ತಗೊಂಡು ಅದನ್ನು ರೌಂಡ್ ಶೇಪಲ್ಲಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹಿಟ್ಟನ್ನ ಹಾಕಿಬಿಟ್ಟು ಗೋಧಿ ಹಿಟ್ಟನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಥರ ಟಿಪ್ಸ್ಗಳನ್ನ ಫಾಲೋ ಮಾಡಿ, ತುಂಬಾ ಈಸಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಇದು. ನಾನಿಲ್ಲಿ ನೋಡಿ ಹೇಗೆ ಕಲಿಸ್ತಾ ಇದ್ದೀನಿ, ಹೇಗೆ ಹಿಟ್ಟನ್ನ ಒತ್ತುತ್ತಾ ಇದ್ದೀನಿ, ಅದೇ ರೀತಿ ನೀವು ಲಟ್ಟಿಸ್ಕೋಬೇಕು ಫ್ರೆಂಡ್. ಈ ಸೈಜ್ಗಿದ್ರೆ ಸಾಕು ಫ್ರೆಂಡ್. ಚಪಾತಿ ಏನು ಜಾಸ್ತಿ ದೊಡ್ಡ ಸೈಜಿಗೆ ಬೇಡ, ಇದು ಬೇರೆ ಬೇರೆ ಚಪಾತಿನ ದೊಡ್ಡ ದೊಡ್ಡ ಸೈಜ್ಗೆ ಬೇಕಿದ್ದರೆ ನೀವು ಲಟ್ಟಿಸ್ಕೋಬಹುದು. ಇದು ಕುಂಬಳಕಾಯಿ ಹಾಕಿರೋದ್ರಿಂದ ಸಾಕು ಫ್ರೆಂಡ್. ಈ ಥರ ಮಕ್ಕಳಿಗಲ್ವ, ಸೊ ಚಿಕ್ಕ ಚಿಕ್ಕ ಸೈಜಲ್ಲೇ ಇರಲಿ. ಈ ಸೈಜಲ್ಲಿ ಲಟ್ಟಿಸ್ಕೊಂಡೆ. ಯಾವ ಥರ ಇದೆ ನೋಡಿ ಫ್ರೆಂಡ್. ಅದು ಹಿಟ್ಟು ನಾವು ಕಲಸಿ ಸ್ವಲ್ಪ ಹೊತ್ತು ಇಟ್ಟಿರೋದ್ರಿಂದ ಅದು ಪೇಪರ್ ರೀತಿ ಬರ್ತಾ ಇದೆ. ಅದು ಎಷ್ಟು ಸ್ಮೂತಿಯಾಗಿದೆ ಅಂದರೆ ನೋಡಿ, ಕಲರ್ಫುಲ್ಲಾಗಿದೆ. ಅಲ್ಲೆಲ್ಲ ಹೇಗೆ ಕಾಣಿಸ್ತಾ ಇದೆ ನೋಡಿ. ಮಕ್ಕಳಿಗೆ ಈ ಥರ ಮಾಡಿಕೊಂಡ್ರೆ ತುಂಬಾ ಇಷ್ಟ ಆಗಿ ಒಂದೊಂದು ಫುಲ್ ಚಪಾತಿನ ತಿನ್ಕೋತಾರೆ ಅಂತಲೇ ಹೇಳ್ಬೋದು ಚಿಕ್ಕ ಚಿಕ್ಕ ಮಕ್ಕಳುಗಳು. ನಾನಿಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಲಟ್ಟಿಸ್ಕೊಬಿಟ್ಟು ಫ್ರೆಂಡ್ಸ್ ಸ್ಟವ್ನ ಆನ್ ಮಾಡಿ ಆಮೇಲೆ ನಾವು ಚಪಾತಿನ ಬೇಯಿಸ್ಕೋಬೇಕು. ಆ ಕಡೆ ಈ ಕಡೆ ಎಣ್ಣೆನ ಹಾಕಿ ಎರಡು ಕಡೆಯೂ ತಿರುಗಿಸ್ಕೊಂಡು ನಾವು ಇಲ್ಲಿ ಬೇಯಿಸ್ಕೋಬೇಕು ಈ ಚಪಾತಿನ ಫ್ರೆಂಡ್.
ಬನ್ನಿ, ನಾವೀಗ ತವಾನ ಇಟ್ಟು ಬೇಯಿಸ್ಕೊಳ್ಳೋಣ. ಅದ್ರ ಮೇಲೆ ಒಂದು ಸ್ಪೂನ್ನ ಸಹಾಯದಿಂದ ಎಣ್ಣೆನ ಹರಡ್ಕೋಬೇಕು ಫ್ರೆಂಡ್ ಚಪಾತಿ ಮೇಲೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆಯೋ, ಬೇಯಿಸಿದ ನಂತರ ಇನ್ನೂ ಡಬಲ್ ಕಲರ್ ಆ್ಯಡ್ ಆಗುತ್ತೆ ಫ್ರೆಂಡ್. ಕುಂಬಳಕಾಯಿ ಎದ್ದು ಕಾಣುತ್ತೆ. ಸೌತೆಕಾಯಿ ಚಪಾತಿ ಮಾಡೋದನ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ಬೇಕಿದ್ದರೆ ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟು ನೋಡಿ ಫ್ರೆಂಡ್. ಅದು ಕೂಡ ತುಂಬ ಈಸಿಯಾಗಿ ಟೈಮ್ ಕೂಡ ಸೇವ್ ಆಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ ಫ್ರೆಂಡ್, ಹೋಗಿ ಚೆಕ್ ಮಾಡಿ ನೋಡಿ. ನೋಡಿ ಫ್ರೆಂಡ್, ನಾನಿಲ್ಲಿ ಎಣ್ಣೆನ ಹಾಕಿಬಿಟ್ಟು ಎರಡೂ ಕಡೆಯೂ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್. ಬೇಯಿಸಿದ ನಂತರ ನಾನಿವತ್ತು ತುಪ್ಪದ ಜೊತೆ ಇದನ್ನು ಸರ್ವ್ ಮಾಡಿ ಮಕ್ಕಳಿಗೆ ಕೊಟ್ಟೆ. ನನ್ನ ಮಗಳು, ದೊಡ್ಡ ಮಗಳು, ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ, ಇನ್ನೊಂದು ಸಲ ಈ ಥರ ಚಪಾತಿನ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಅವಳಿಗೆ ಚಪಾತಿ, ಇಡ್ಲಿ, ದೋಸೆ, ಪೂರಿ ಈ ಥರ ಐಟಮ್ಸ್ಗಳು ಟಿಫನ್ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್. ಇವಾಗ ಇದು ಎರಡನ್ನು ನಾನು ಬೇಯಿಸಿ ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಬೇಯಿಸಿದಾಗಿದೆ. ನಾನಿಲ್ಲಿ ಇದನ್ನು ಮತ್ತಿನ್ನೊಂದನ್ನು ಬೇಯಿಸ್ಕೊಂಡು ನಂತರ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಹೇಗಿತ್ತು ಅಂತ ಈ ರೆಸಿಪಿ ಕಮೆಂಟ್ ಮೂಲಕ ತಿಳಿಸಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಮುಂದಿನ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಫ್ರೆಂಡ್. ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನೋಡಿ ಫ್ರೆಂಡ್, ಎಷ್ಟು ಚೀಸಿಯಾಗಿ ಕಾಣಿಸ್ತಾ ಇದೆ ಅಂದರೆ ಬಿಸಿದ್ರಲ್ಲೇ ತಿಂತಾಯಿದ್ರೆ ಇನ್ನೊಂದು ಇನ್ನೊಂದು ಎಕ್ಸ್ಟ್ರಾ ತಿನ್ಬೇಕನ್ಸುತ್ತೆ. Thank you for watching friend.